ಆದ್ಯ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಕಳೆದ ಒಂದು 3 ದಿನಗಳ ಹಿಂದೆ ಈ ವಾಕಿಂಗ್ ಪಾತ್, ಕೆರೆ ಏರಿ ಮೇಲಿನ ವಾಕಿಂಗ್ ಪಾತ್ ಕುರಿತು ಒಂದು ಸ್ಟೋರಿಯನ್ನು ಮಾಡಿದ್ವಿ. ಸೊ ಈ ಲೇಖನಕ್ಕೆ ಪುರಸಭೆಯಿಂದ ಉತ್ತಮವಾದ ಪ್ರತಿಕ್ರಿಯೆ ದೊರೆತಿದ್ದು, ಇವತ್ತು ಪುರಸಭೆಯ ವತಿಯಿಂದ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿದ್ದಾರೆ. ನಿಜಕ್ಕೂ ತಕ್ಷಣವೇ ಸ್ಪಂದಿಸಿರುವ ಒಂದು ಅಧಿಕಾರಿಗಳಿಗೆ ಆದ್ಯ ನ್ಯೂಸು ಧನ್ಯವಾದವನ್ನು ಅರ್ಪಿಸ್ತದೆ. ಯಾಕಪ್ಪ ಅಂತಂದರೆ ಸಾಕಷ್ಟು ಜನ ಮಹಿಳೆಯರು ಸಹ ಇಲ್ಲಿ ವಾಕ್ ಮಾಡ್ತಾ ಇದ್ರು. ಆದರೆ ಕಸ ಕಡ್ಡಿಗಳು ಹಾಗೆ ಹುಲ್ಲುಗಳು ಬೆಳೆದಿರೋದ್ರಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಿದ್ರು. ಇದನ್ನು ಕುರಿತು ಕಳೆದ 3 ದಿನಗಳ ಹಿಂದೆ ಒಂದು ಆದ್ಯ ನ್ಯೂಸ್ನಲ್ಲಿ ಒಂದು ಲೇಖನವನ್ನು ಸಹ ಮಾಡಲಾಗಿತ್ತು. ಲೇಖನಕ್ಕೆ ತಕ್ಷಣವೇ ಸ್ಪಂದಿಸಿ ಅಧಿಕಾರಿಗಳು ಈ ಕೆಲಸಕ್ಕೆ ಇವತ್ತು ಪುರಸಭೆ ನೌಕರರನ್ನ ಹಚ್ಚಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಸ್ವಚ್ಛತೆಯನ್ನು ಹೀಗೇನೆ ಕಾಪಾಡ್ಕೋಬೇಕು ಅಂತೇಳಿ ಆದ್ಯ ನ್ಯೂಸ್ ಆಗ್ರಹಿಸ್ತದೆ. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕಂತೇಳಿ ಆದ್ಯ ನ್ಯೂಸ್ ಆಗ್ರಹಿಸ್ತದೆ. ಏನೆಲ್ಲ ಕ್ಲೀನ್ ಮಾಡಕ್ಕೆ ಹಚ್ಚಿದಾರಾ ಇವತ್ತಿಂದ? ಎಷ್ಟು ಜನ ಬಿಟ್ಟಿದ್ದಾರೆ? ವಿಜಯ್ ಬಂದಿಲ್ಲ. ಅದೇ ನ್ಯೂಸ್ಗೆ ಸ್ವಾಗತ. ಚನ್ನಗಿರಿಯ ಜೂನಿಯರ್ ಕಾಲೇಜು ಪ್ರೌಢಶಾಲಾ ವಿಭಾಗಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂತಹ BO ಜಯಪ್ಪನವರು ಭೇಟಿ ನೀಡಿ ಶಾಲಾ ಹಂತದ ಒಂದು ಹಾಜರಾತಿ ಮತ್ತು ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ಕುರಿತು ಪರಿಶೀಲನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಉಪಪ್ರಾಚಾರ್ಯರಾದಂತಹ ಪರಮೇಶ್ವರಪ್ಪ ಹಾಗೆಯೇ ಸಹ ಶಿಕ್ಷಕರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಏನ್ ಮಾಡೋದು?
ಅಂದ್ರೆ ಬೇಸಿಕ್ ಪ್ರಾಬ್ಲಮ್ ಜೊತೆಗೆ ಅವರಿಗೆ ನಾನು ವಿದ್ಯೆ ಕಲಿಬೇಕು ಅನ್ನೋದು
ಆಸಕ್ತಿ. ಎಷ್ಟು ನಯವಿನಯವಾಗಿ ಅಂದ್ರೆ ಹೇಳ್ಬಾರ್ದು ಬಿಡಿ ಸರ್. ಅಷ್ಟು ನಯವಿನಯವಾಗಿ ಹೇಳಿದ್ರು ಕೂಡ ಹೆಂಗ್ ಮಾಡೋದು?
ಇಲ್ಲಿ ಏನ್ ಹೇಳ್ಕೊಡ್ತೀವಿ ಅಷ್ಟೇ.
ಅಲ್ಲ, ಅದು ಕಾನ್ಸೆಪ್ಟೇ ಇಲ್ಲಲ್ಲ ಅವರಿಗೆ. ನಾನು ಓದ್ಬೇಕು, ಅಟ್ಲೀಸ್ಟ್ ಒಂದೇ
ಬೇಸಿಕ್ ಇಲ್ಲ ಸರ್, ಹಂಗಾಗಿ ಏನ್ ಮಾಡೋದು?
ಅನ್ನೋದು ಅವ್ರ ತಲೆಯೊಳಗೆ ಇಲ್ಲ.
ಸ್ವಲ್ಪ ಬಿಗಿ ಹಾಕಿದ್ರೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ.
ಅರ್ಜೆಂಟ್.
ಅದನ್ನೆಲ್ಲ ಬಿಗಿ.
ನೀವೇ ಮೊದಲೇ ಪ್ರೀ ಪ್ಲಾನ್ ಮಾಡಿಕೊಂಡು ಅವ್ರು ಬರ್ತಾರೆ ಅಂತಂದ್ರೆ ಪೇರೆಂಟ್ಸ್ ಕರೆಸಿ ಒಬ್ಬೊಬ್ರು ಆಲ್ಟರ್ನೇಟಿವ್ ಆಗಿ, ಯಾಕಂದ್ರೆ ನಿಮಗೂ ಪ್ರೋಗ್ರಾಮು ಅಲ್ಲಿ ಇಲ್ಲಿ ಹಬ್ಬ ಹೋಗೋದು ಬರೋದೆಲ್ಲ ಇರುತ್ತೆ. ಒಂದು 3-4 ಸಬ್ಜೆಕ್ಟ್ ಆದರೂ ಒಂದು 2 ಡೇಸು ಏನಾದರೂ ಒಂದು ಪ್ರಯತ್ನ ಮಾಡಿರಿ, ಕೊಡೋದು ಅನುಕೂಲ ಆಗ್ಬೋದು.
ಅದಕ್ಕಾಗಿ ಸರ್ ನಾಳೆ ನೈನ್ತ್ಗೆ ಮಾತ್ರ ಪೇರೆಂಟ್ಸ್ ಮೀಟಿಂಗ್ ಕರೆದು.
ಕರೀರಿ, ಹೇಳ್ರಿ, ವಾಸ್ತವಾಂಶ ಹೇಳ್ರಿ. ನಿಮ್ಮ ಮಕ್ಕಳು ಈ ಸ್ಟೇಜಲ್ಲಿದ್ದಾರೆ, ಸೊ ನೀವು ಇನಿಷಿಯೇಟ್ ತೆಗೆದುಕೊಂಡಿಲ್ಲ ಅಂತಂದ್ರೆ ಬರೀ ನಮ್ಮ ಕಡೆಯಿಂದ ಪ್ರಯತ್ನ ಆದರೆ ಖಂಡಿತ ಕೆಲಸ ಆಗಲ್ಲ. ಸೊ ಅವ್ರನ್ನೇನಾದ್ರು ಒಂದು ಅಪ್ಗ್ರೇಡ್ ಮಾಡ್ಬೇಕಾದ್ರೆ ನೀವು ನಮಗೆ ಸಹಕಾರ ಕೊಡ್ಬೇಕಂತ ಪೇರೆಂಟ್ಸ್ ಹತ್ರ ರಿಕ್ವೆಸ್ಟ್ ಮಾಡಿ. ಅವರಿಗೆ ಒಂದು ವಾರದಲ್ಲಿ 2 ಸಾರಿ 3 ಸಾರಿ ಫೋನ್ ಮಾಡಿ ಹೇಳಿ, ಕೂರಿಸಿ ಓದ್ಸಪ್ಪ, ಜವಾಬ್ದಾರಿ ತೆಗೆದುಕೊಳ್ಳ್ರಿ. ಸ್ವಲ್ಪ ಏನ್ ಗೊತ್ತಾ, ಅವರಿಗೆ ಇನಿಷಿಯೇಟ್ ಆಗ್ಬೇಕಷ್ಟೇ.
ಲೆಸ್ ಲೆಸ್.
ನಮ್ಮ ಒಂದು ಕೆಲಸ ನಾವೆಷ್ಟು ಪಾಠ ಮಾಡ್ತೀವಿ ಅನ್ನೋದಲ್ಲ, ಅವ್ರನ್ನ ನಮ್ಮ ಒಂದು ಎಣಿಕೆ ತಗೋಬೇಕು. ಓದ್ಬೇಕು, ಬರಿಬೇಕು, ಈ ರೀತಿಯಲ್ಲಿ ಮಾಡಿ ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿ ಕೊಡಬೇಕು. ಇಲ್ಲಾಂದ್ರೆ ಅಡ್ಮಿಷನ್ಸ್ ಆಗಲ್ಲ. ಜನ ಏನು ಅಂದ್ರೆ ಇದೊಂದು ಮಾರ್ಕೆಟಿಂಗ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಮಾರ್ಕೆಟಲ್ಲಿ ತರಕಾರಿ ಚೆನ್ನಾಗಿದೆ ಅಂದ್ರೆ ಇಲ್ಲಿಗೆ ಬರ್ತಾರೆ. ಸ್ವಲ್ಪ ಬಾಡಿದೆ ಅಥವಾ ಅದು ಚೆನ್ನಾಗಿಲ್ಲ ಅಂತಂದ್ರೆ ನಾವೆಷ್ಟೇ ಆತ್ಮೀಯರಾದ್ರೂ ಇಲ್ಲ ಇವತ್ತು ಅಲ್ಲಿ ತಗೊಂತೀವಿ ಅಂದ್ಬಿಡ್ತಾರೆ.
ಹೌದು.
ಆ ನೇಚರ್ ಇವತ್ತು ಪೇರೆಂಟ್ಸ್ ಅಲ್ಲಿ ಬಂದಿದೆ. ಇಲ್ಲಿ ಒಳ್ಳೆ ಸ್ಕೋರ್ ಮಾಡ್ತಾರೆ. ಈಗ ನೋಡಿ, ನಮ್ಮ ಶಾಲೆ, ನಾನು ಹಿಂದೆ ಕೆಲಸ ಮಾಡಿದಂತ ಆ 3 ಶಾಲೆಗಳು ರಾಜ್ಯ ಪ್ರಶಸ್ತಿ ಬಂದಂಗಾಯ್ತು.
ಹ್ಞೂ ಸರ್. 3 ಲಕ್ಷ, 2 ಲಕ್ಷ, 2.5 ಲಕ್ಷ.
ಮೊದಲು 2 ಬಂದಿತ್ತು, ಒಂದು ಸ್ವಕ್ಕೆ, ಇನ್ನೊಂದು ಮೆನ್ಸನ್. ಈ ಬಾರಿ ನಾನು ನಮ್ಮ ತಾವರೆಕೆರೆ ಬರುತ್ತೆ ಅನ್ಕೊಂಡಿದ್ದೆ, ಫುಲ್ ಫೈಟ್ ಕೊಟ್ಟಿದೆ.
ಜೂನಿಯರ್ ಕಾಲೇಜಲ್ಲಿ
ಹಿಂದಿನ ದಿವಸ ಫೋನ್ ಮಾಡಿದ್ರೆ ಆಯುಕ್ತರ ಕಚೇರಿಯಿಂದ ಮಾಹಿತಿ ತಗೊಂಡರೆ, ಬಟ್ ನಮ್ಮ ಜೂನಿಯರ್ ಕಾಲೇಜಿಗೆ ಬಂತು. ಕಾರಣ ಏನು, ನಾವು ಹಾಕಿದ ಬೇಸು, ನಾವು ಮಾಡಿರೋ ಅಭಿವೃದ್ಧಿ ಕೆಲಸಗಳು.
Hosadurga sir, Hosadurga junior college.
Hosadurga ನೋಡಿ, 2.75 ಲಕ್ಷ ಬಹುಮಾನ ಕೊಟ್ಟಿದ್ದಾರೆ.
2,75,000.
ಅಲ್ಲಿ ಮಾಡಿದ ಹಿರಿಯ ವಿದ್ಯಾರ್ಥಿ ಸಂಘ, ಲ್ಯಾಬು, ಅಟಲ್ ಟಿಂಕರಿಂಗ್ ಲ್ಯಾಬು, ಮುಂದೆಲ್ಲ ಈ ಥರ ಎಲ್ಲ ಇದು ಮಾಡಿ ಮೇಲೆಲ್ಲ ಶೀಟ್ ಹಾಕ್ಸಿದ್ವಿ, ಒಳ್ಳೆ ಲೈಬ್ರರಿ ಮಾಡಿದ್ವಿ. ಏಕಕಾಲದಲ್ಲಿ 60-70 ಮಕ್ಕಳು ಕುತ್ಕೊಂಡು ಓದಂಥದ್ದು. 3.5 ಲಕ್ಷ FD ಮಾಡಿದ್ವಿ. ಇದೆಲ್ಲದನ್ನು ತೆಗೆದುಕೊಂಡ್ರೆ ಗಿಡ ಮರ ಎಲ್ಲ ಚೆನ್ನಾಗಿ ಬೆಳೆಸಿದ್ವಿ. ಸೊ ಇನ್ನೊಂದು ಮೈನ್ ಶಾಲೆ ಪ್ರಶಸ್ತಿ ಬರೋ ಕಾರಣ NMMS result.
ಹ್ಞೂ.
ಅಲ್ಲಿ ಅದಕ್ಕೋಸ್ಕರ ನಮ್ಮ ಮಕ್ಕಳು ಬಂದು ಸೇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಕೊಡ್ತಾರೆ. 43, 47 ಮಕ್ಕಳು ಒಂದು ಸ್ಕೂಲಲ್ಲಿ ಆಯ್ಕೆ ಆಗೋದಂದ್ರೆ ರಾಜ್ಯದಲ್ಲಿ ಅದು ಏನು ಒಂದು ವರ್ಷ ಅಲ್ಲ, ಕಂಟಿನ್ಯೂಸ್ ಆಗಿ 2015ರಿಂದಲೂ ಮೋರ್ ದ್ಯಾನ್ 25. ನಾನಲ್ಲಿ ಇದಾಗಿದ್ದಾಗಲೇ 33, 37 ತನಕನೂ ಬಂತು. ಒಬ್ಬರೇ ಒಬ್ರು ಟೀಚರ್ ಅಂತ ಶಿವಶಂಕರ್ ಅಂತ ಒಂದ್ಸರಿ ಕರ್ಸ್ತೀನಿ ತಗೊಳ್ಳಿ, ಬೇರೆ ಯಾರೂ ಕ್ಲಾಸ್ ಮಾಡಲ್ಲ. ಆತ ಡೇ ಸ್ಕೂಲ್ ರಿಓಪನಿಂಗ್ ಶುರು ಮಾಡ್ಕೊಂತಾನೆ, ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ. GMAT ಅವನೇ ಮಾಡ್ತಾನೆ, ಮ್ಯಾಥ್ಸ್ ಅವನೇ ಮಾಡ್ತಾನೆ, ಸೈನ್ಸ್ ಅವನೇ ಮಾಡ್ತಾನೆ, ಸೋಷಿಯಲ್ ಅವನೇ ಮಾಡ್ತಾನೆ.
ಸರಿ.
ಈ ಸರಿ ಸರ್ಕಾರ ಗುರುತಿಸಿ ರಾಜ್ಯ ಪ್ರಶಸ್ತಿ ಕೊಟ್ಟಿದೆ. ಆ ಶಾಲೆಗೆ ಎರಡು ಪ್ರಶಸ್ತಿ, ಒಂದು ಶಾಲೆ ರಾಜ್ಯ ಪ್ರಶಸ್ತಿ.
Yes sir.
ಸೊ ಬಡ ವರ್ಗದವರು, ಮಧ್ಯಮ ವರ್ಗದವರು ಬರೋದು, ಶ್ರೀಮಂತರು ಚೆನ್ನಾಗಿರೋರು ಯಾರು ಕಳಿಸಲ್ಲ. ಅವರೆಲ್ಲ ಈ ಕಡೆ ಬರಂಗ್ ಮಾಡ್ಬೇಕಂದ್ರೆ ನಾವು ಕ್ವಾಲಿಟಿ ಇಂಪ್ರೂವ್ ಮಾಡ್ಬೇಕು, ಕ್ವಾಲಿಟಿ ರೈಸ್ ಮಾಡ್ಬೇಕು. ಯಾಕಂದ್ರೆ ಒಂದ್ ಸ್ವಲ್ಪ ಹಿರಿಯ ವಿದ್ಯಾರ್ಥಿ ಸಂಘದ ನೆರವು ತಗೊಳ್ರಿ. ಏನಾದ್ರು ಟೀಚರ್ಸ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಯಾರು ಔಟ್ಸೋರ್ಸಿಂಗ್ ತಗೊಂಡಂಗಾದ್ರೂ ಒಂದು ಸ್ಟೆಬಿಲಿಟಿ ಬರ್ಬೇಕು ನಿಮ್ಗೆ. ಆ ಥರ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಲ್ಲ.
ಒಂದು ಗ್ರೌಂಡ್ ಲೆವೆಲ್ ಸರ್, ಸೋಷಿಯಲ್ science ಒಂದು ಗ್ರೌಂಡ್ ಲೆವೆಲ್ ಕೊಡ್ತಾರೆ.
ಅದನ್ನೇ ಇದೆಲ್ಲ ಏನ್ ಗೊತ್ತಾ, ನಮ್ಮ ಇಂಟರ್ನಲ್ಲಿ ನಾವೇ ಡಿಸ್ಕಷನ್ ಮಾಡಿ SDMC, ಹಿರಿಯ ವಿದ್ಯಾರ್ಥಿ ಸಂಘ, ಇವಾಗ ಏನು 10,000 ರಿಂದ 12,000 ಕೊಟ್ಟರೆ ಒಳ್ಳೆ ಟೀಚರ್ ಬರ್ತಾರೆ. ಇದು ಒಂದು ರೀತಿ ಟಾಸ್ಕ್ ಹೌದು. ಸರ್ಕಾರಿ ಶಾಲೆಗಳಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಏನಾರ ಮಾಡ್ತೀವಿ ಅಂದ್ರೆ ಅವರಿಬ್ರು ಬಂದು ಏ ಹಂಗೆ ಮಾಡ್ತೀರಿ, ಹಿಂಗೆ ಯಾಕೆ ಮಾಡ್ತೀರಿ ಅಂತ ಕೇಳೋರು ಇರ್ತಾರೆ. ಈ ನಮ್ಮ ಆಂತರಿಕ ಸಮಸ್ಯೆಗಳಿಗೆ ಈಗ ಏನಂದ್ರೆ ಟೀಚರ್ ಕಡಿಮೆ ಆಗ್ಬಿಟ್ರೆ ಏನಾಗುತ್ತೆ, ಸೊ ಹೊರೆ ಜಾಸ್ತಿ ಆದಂಗೆ ಕ್ವಾಲಿಟಿ ರೈಸ್ ಆಗ್ತದೆ. ಈ ಥರ ಎಲ್ಲ ಇರುತ್ತೆ.